ಅಲ್ಲಿ ಒಂದು ಲಕ್ಷದ ಎಪ್ಪತ್ತ ಎರಡು ಸಾವಿರ ರೂಪಾಯಿ ಇದೆ. ನೀವು ಪ್ರೀತಿಯಿಂದ ತಕೊಳ್ಳಿ, ಇನ್ನೂ ಹುಷಾರಾಗ್ಲಿ.
ಆಯ್ತು ಆಯ್ತು.
ಅಷ್ಟೇ. ಎಲ್ರಿಗೂ ನನ್ನ ಪರವಾಗಿ ಕೂಡ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಇವಾಗ ಎಲ್ರಿಗಿರುವುದು ಮಗು ಯಾವ ಮಗು ಅಂತ ಎಲ್ಲ ಕೇಳ್ತಿದ್ದಾರೆ. ಅಂದ್ರೆ ಅವ್ರಿಗೆ ಕೂಡ ಒಂದಷ್ಟು ಪ್ರೀತಿ ಇದೆ ಅಲ್ಲ, ಒಂದ್ ಒಂದಷ್ಟು ಅವ್ರು ಕಷ್ಟಪಟ್ಟಿರುವಂತಹ ಹಣವನ್ನೇ ಪ್ರತಿಯೊಬ್ಬರು ಕೂಡ ಹಾಕಿರೋದು. ಹಾಗಿದ್ರೆ ಯಾವ ಮಗು ಇವಾಗ ಇರೋದು ಅಂತ?
ಮಗು ಹೆಣ್ಣು ಮಗು, ತುಂಬ ಖುಷಿ ಇದೆ. ಈಗಾಗಲೇ ನಾನು ಹೋಗಿದ್ದೆ, ಪರವಾಗಿಲ್ಲ ಅಂತೂ. ಅಂದರೆ ಟೈಮ್ ಬೇಕು ಅಂತೇಳಿ ರಿಕವರಿ ಆಗಲಿಕ್ಕೆ ಟೈಮ್ ಬೇಕು. ಬರೀ ಸಣ್ಣ ಐದೂವರೆ ತಿಂಗಳು ಮಗು. ಎಲ್ಲವರಿಗೂ ನಮಗ ನಮ್ಮ ಕುಟುಂಬದವರಿಗೆ ಅಥವಾ ಊರಿನ ಪರ ಊರಿನ ಜಾತಿ ಭೇದ ಧರ್ಮ ಬಿಟ್ಟು ನನಗೆ ಹೆಲ್ಪ್ ಮಾಡಿದ್ದಾರೆ. ಯಾಕೆಂತೇಳಿ ನನಗೆ ಇಷ್ಟು ಧೈರ್ಯ ಬರಬೇಕು ಅಂತೇಳಿ ಅದೊಂದೇ ನನಗೆ ಕಾರಣ. ಅದಲ್ಲದೆ ಮತ್ತೆ ಇಲ್ಲಿ ಡಾಕ್ಟ್ರುಗಳು ನನ್ನನ್ನು ಹುರಿದುಂಬಿಸಿದ್ದು, ನಾವು ಇದು ಮಾಡ್ತೇವೆ ಅಂತ ಹೇಳುವಂಥ ಧೈರ್ಯ ಕೊಟ್ಟಿದ್ದಾರೆ. ಅದರಿಂದಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ವಿಕ್ಕಿಯವರು ಇದಕ್ಕೆ ಬೇಕಾದ ತುಂಬ ಶ್ರಮಗಳು ಪಟ್ಟಿದ್ದಾರೆ ಕಲೆಕ್ಷನ್ ಮಾಡಬೇಕು ಅಂತೇಳಿ.
ಇಲ್ಲ, ಅದು ನಮಗೆ ಅಂತ ಧನ್ಯವಾದ ಬೇಡ.
ಅಲ್ಲಲ್ಲ, ಅದು ಫಸ್ಟ್ ಮೈನ್ ಇರಬೇಕಾದ್ರೆ ನಿಮಗೆ ಬೇಕಾಗಿ ಅಂದರೆ ಕಲೆಕ್ಷನ್ ಮಾಡಬೇಕು, ಹಾಗೆ ಕಲೆಕ್ಷನ್ ಇದು ಆಗೋದಿಲ್ಲ. ನಾವು ಹೇಳಿದ ಕೂಡಲೇ ಇದು ಆಗುವಂಥದ್ದಲ್ಲ. ನಿಮ್ಮ ಪರಿಶ್ರಮ ಅದಕ್ಕೆ ಮುಖ್ಯವಾಗಿರುವಂಥದ್ದು.
ಓಕೆ, ನೀವು ಅವರು ನಮಗೆ ಧನ್ಯವಾದ ಬೇಡ.
ನಿಮಗೂ ಕೂಡ ಧನ್ಯವಾದಗಳು.
ನಾವು ಯಾವತ್ತೂ ಇಲ್ಲ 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 ನಾವು ಯಾವತ್ತೂ ನೋಡಿಕೊಂಡಿರುವವರು.
ಅಲ್ಲ, ಅದು ನಾನು ಹೇಳಬೇಕಾಗ್ತದೆ, ಯಾಕೆಂತ ಹೇಳಿದರೆ ಅಲ್ಲ ಹೇಳಬೇಕಾಗ್ತದೆ.
ನಿಮ್ಮ ಒಂದು ಕನಸು ಏನಿತ್ತು ದೇವರಾಜಣ್ಣ, ಒಂದು ಮಗು ನಿಮಗೆ ಬೇಕು ಅಂತ, ಅದು ಅದು ಬಂದ್ರೆ ನನಗೆ ಆ ಮಗು ಆರೋಗ್ಯವಾಗಿ ಬರ್ತಾರೆ ಖಂಡಿತವಾಗ್ಲು.
ಅಲ್ಲ, ಹೌದು, ಒಂದು ಮಗು ಬೇಕು ಅಂತೇಳಿ. ಹೌದು, ಮುಂದಿನ ದಿನಗಳಲ್ಲಿ ಮಗು ಹುಷಾರಾಗಿ ಬಂದ ಮೇಲೆ ನಾವು ವಾಪಸ್ ಒಂದು ವಿಡಿಯೋ ಮಾಡ್ತೇವೆ.
ಖಂಡಿತ ಖಂಡಿತ.
ಯಾಕೆಂದರೆ ಮಗು ಹೇಗಿದೆ ಅಂತ ಹೇಳಿ ನೆಕ್ಸ್ಟಿಗೆ ಸ್ವಲ್ಪ ಟೈಮು ಸಾಕ್ರೆ ಮಾಡುದು ಮಾಡಲೇಬೇಕು ಅದು.
ಅದೇ ಅದೇ ಯಾಕಂದ್ರೆ ನೀವೆಲ್ಲ ಕೊಟ್ಟಿರೋ ಸಹಕಾರದಿಂದ ಆ ಮಗು ಹುಷಾರಾಗಿರೋದು. ಖಂಡಿತ ಮಾಡ್ತೇವೆ. ಎಲ್ರಿಗೂ ನಮಸ್ಕಾರ. ಇವತ್ತು ಲಾಸ್ಟ್ ಟೈಮ್ ನೀವೆಲ್ಲ ಗೊತ್ತಿರುವ ಹಾಗೆ ಮಂಗಳೂರಿಗೆ ಬಂದಿದ್ದೇನೆ. ಸುಳ್ಯದ ತಾಯಿ ಮತ್ತೆ ಮಗುವಿಗೆ ದೊಡ್ಡ ಮಟ್ಟದಲ್ಲಿ ಸಹಕಾರವನ್ನ ನಮ್ಮ ಮೂಲಕ ಅವರ ಮೂಲಕವೂ ನೀವು ಕೊಟ್ಟಿದ್ದೀರಿ, ಅಂದ್ರೆ ಅವರ ಫ್ಯಾಮಿಲಿ ಮೂಲಕವೂ ಕೊಟ್ಟಿದ್ದೀರಿ. ಮೊನ್ನೆ ದಿನ ಬಂದು ಎರಡು ಲಕ್ಷದ ಇಪ್ಪತ್ತ ಐದು ಸಾವಿರ ರೂಪಾಯಿಯನ್ನ ಹ್ಯಾಂಡ್ ಓವರ್ ಮಾಡಿ ಹೋಗಿದ್ದೆ. ಈ ಕ್ಷಣದವರೆಗೆ ನಾನು ವೆಯ್ಟ್ ಮಾಡಿದೆ. ದಿನನಿತ್ಯವೂ ಒಂದಷ್ಟು ಅಮೌಂಟ್ಗಳು ಬರ್ತಾ ಇತ್ತು. ಇವತ್ತು ಕೊನೆಯದಾಗಿ ನನ್ನ ಬ್ಯಾಂಕ್ನಿಂದ ಡ್ರಾ ಮಾಡಬೇಕಿದ್ರೆ ಒಂದು ಲಕ್ಷದ ಎಪ್ಪತ್ತ ಎರಡು ಸಾವಿರ ರೂಪಾಯಿಗಳನ್ನ ಮತ್ತೆ ಆ ಅಕೌಂಟಿಗೆ ಹಾಕಿದ್ದೀರಿ. ಇನ್ನು ನಾನು ದೇವರಾಜ್ ಅವರ ಅಕೌಂಟನ್ನು ಹಾಕಿ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಸುಮಾರು ನಾವು ಅವರಿಗೆ ನೀಡಿರುವಂತಹ ಮೊತ್ತ ಈ ಒಂದು ವಾರದ ಅವಧಿಯ ಒಳಭಾಗದಲ್ಲಿ ಮೂರು ಲಕ್ಷದ ತೊಂಬತ್ತ ಏಳು ಸಾವಿರ ರೂಪಾಯಿ. ಮತ್ತೆ ಅದರಿಂದ ನಾನು ಯಾವುದೇ ಇಷ್ಟರವರೆಗೆ ಮಾಡಿರುವಂತಹ ಯಾವುದೇ ವಿಡಿಯೋಗಳಲ್ಲಿ ನಮ್ಮ ಹೆಲ್ಪಿಂಗ್ ಇದ್ದು ಅಕೌಂಟ್ ಹಾಕಿದ್ರೆ ಒಂದೇ ಒಂದು ರೂಪಾಯಿ ನಾನು ಅದರಿಂದ ತಗೊಳ್ಳಿಲ್ಲ. ನಾನು ಹೋಗಿ ಬರುವ ಪೆಟ್ರೋಲ್ ಚಾರ್ಜ್ ಆಗಿರ್ಬೋದು ಎಲ್ಲನೂ ಕೂಡ ನಾನು ನನ್ನ ಸ್ವತಃ ಖರ್ಚಿನಿಂದಲೇ ಹಾಕಿ ಹೋಗ್ತಾ ಇರುವಂಥದ್ದು. ಏನು ಅವರಿಗೆ ಬಂದಿದೆ ಅಷ್ಟು ಅಮೌಂಟನ್ನು ಅವರಿಗೆ ಕೊಡ್ತಾ ಇದ್ದೇವೆ. ಆ ಅಕೌಂಟಲ್ಲಿ ಇನ್ನೂ ತೊಂಬತ್ತ ಒಂದು ರೂಪಾಯಿ ಇನ್ನೂ ಇದೆ, ಬಾಕಿ ಇದೆ. ಅದು ಪ್ರಾರಂಭ ಆಗುವಾಗ ನೂರ ಐವತ್ತೊಂದು ರೂಪಾಯಿಂದ ಪ್ರಾರಂಭ ಆಗಿತ್ತು, ತೊಂಬತ್ತೊಂದು ರೂಪಾಯಿ ಅದರಲ್ಲಿ ಇದೆ. ಮುಂದೆ ಯಾರಿಗಾದ್ರೂ ಅಂತ ಅನಿವಾರ್ಯತೆ ಇದ್ರೆ ಆ ಅಕೌಂಟ್ನ ಹಾಕಬೇಕು ಅಂತ ಹೇಳಿದ್ರೆ ಅವಾಗ ಹಾಕ್ತೇನೆ. ಸೊ ಇಷ್ಟು ಆಗಿರುವಂಥ ವಿಚಾರ. ಹೋಗಿ ನಮ್ಮ ದೇವರಾಜ ಅವರಿಗೆ ಅವರ ಮಗು ಹುಷಾರಾಗ್ಲಿ, ಅವರ ಪತ್ನಿ ಹುಷಾರಾಗ್ಲಿ ಅಂತ ನೀವು ಕೊಟ್ಟಿರುವಂತ ಪ್ರೀತಿಯಿಂದ, ಗೌರವದಿಂದ, ನಂಬಿಕೆಯಿಂದ ಕೊಟ್ಟಿರುವಂತ ಆ ಅಮೌಂಟ್ ಅನ್ನ ಕೊಡ್ತೇನೆ. ಸೊ ನಿಮ್ಗೆಲ್ರಿಗೂ thank you so much. ಯಾರೆಲ್ಲ ಸಣ್ಣ ಪುಟ್ಟ ಸಹಕಾರದಿಂದ ದೊಡ್ಡ ಸಹಕಾರ ಮಾಡಿದ್ದೀರಿ, ನಿಮಗೆ ನಾನು ನಂಬುವಂತಹ ಎಲ್ಲ ದೈವಿಕ ಶಕ್ತಿಗಳು ಆಯುಷ್ಯ ಆರೋಗ್ಯ ಭಾಗ್ಯವನ್ನ ಕೊಡ್ಲಿ ಸದಾಕಾಲವೂ ಕೂಡ. ನಾನು ಫಸ್ಟಿಗೆ ಬರುವಾಗ ನನ್ನ ಜೊತೆಗೆ ಸಹಕಾರ ಕೊಟ್ಟಿರುವಂತಹ ಮಹೇಶ್ ಉಗ್ರಾಣಿ ಮನೆ ಅಂದ್ರೆ ಮಂಡೇಕೋಲ್ ಅವರು, ದಿವಾಕರ್ ಶಿರಾಜೆ, ಆನಂತರದಲ್ಲಿ ಇವರು ಸುಜಿತ್ ಅವರು, ಇವರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ. ಹಾಗೆಯೇ ಬೇರೆ ಬೇರೆ ಕಡೆಗಳಿಂದ, ನಮ್ಮ ಸುಳ್ಯದಿಂದ, ಪುತ್ತೂರಿಂದ, ದಕ್ಷಿಣ ಕನ್ನಡ ಜಿಲ್ಲೆಯಿಂದ, ಕರ್ನಾಟಕದಿಂದ, ದೇಶದ ಮೂಲೆ ಮೂಲೆಗಳಿಂದ, ವಿದೇಶಗಳಿಂದ ಸಹಕಾರವನ್ನು ಕೊಟ್ಟಿದ್ದೀರಿ. ನಿಮಗೆ, ನಿಮ್ಮ ಮನೆಯವರಿಗೆ, ನಿಮ್ಮ ಮಕ್ಕಳಿಗೆ ಆ ಭಗವಂತ ಸದಾಕಾಲ ಒಳ್ಳೆಯದನ್ನ ಮಾಡಲಿ ಅಂತ ಪ್ರಾರ್ಥನೆಯನ್ನ ಮಾಡಿಕೊಳ್ತೇನೆ. ಸೊ ಹಾಗಿದ್ರೆ ಹಾಸ್ಪಿಟಲ್ಗೆ ಬಂದಿದ್ದೇನೆ, ಹಾಸ್ಪಿಟಲ್ಗೆ ಹೋಗಿ ಹಣವನ್ನ ಕೊಡ್ತೇನೆ. ನಾವು ಹಾಕಿರುವಂತ ಪ್ರಥಮವಾಗಿ ಎರಡು ಹಾಕಿರುವಂತ ವಿಡಿಯೋಗಳಲ್ಲಿ ಹಾಸ್ಪಿಟಲ್ ಹೆಸರನ್ನ ಹಾಕಿದ್ದೇನೆ ಅಂತ ಹೇಳೋ ಕಾರಣದಿಂದ ಏನೋ ಅದರ ಆಡಳಿತ ಮಂಡಳಿಗೆ ಸ್ವಲ್ಪ ನೋವಾಗಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಅದರ ಅದನ್ನ ಕೆಟ್ಟ ದೃಷ್ಟಿಯಿಂದ ಹಾಕ್ಲಿ ಹಾಕ್ಲಿಲ್ಲ. ಅವರಿಗೆಲ್ಲಾದ್ರೂ ನೋವಾಗಿದ್ರೆ ಕ್ಷಮೆಯನ್ನ ಕೊಡಿ. ಆ ಮಗುವನ್ನ, ತಾಯಿಯನ್ನ ಆದಷ್ಟು ಬೇಗ ಹುಷಾರು ಮಾಡಿ ಕಳಿಸಿ ಅಂತ ನಾನು ಕೇಳಿಕೊಳ್ತೇನೆ. ಸೊ ಎಲ್ರಿಗೂ thank you so much. ಅವರಿಗೆ ಹೋಗಿ ಹಣವನ್ನ ಹ್ಯಾಂಡ್ ಓವರ್ ಮಾಡಿ ಬರ್ತೇನೆ. ಹಾಗಿದ್ರೆ ಈ ಒಂದು ವಾರಕ್ಕಿಂತಲೂ ಮುಂಚಿತವಾಗಿ ನೀವು ನಮ್ಮ ಒಂದು ಪ್ರೀತಿಗೆ, ನಮ್ಮ ಮೇಲಿರುವಂತ ಒಂದು ಅಭಿಮಾನಕ್ಕೆ, ನಂಬಿಕೆಗೆ ಕೊಟ್ಟಿರುವಂತ ಒಟ್ಟು ಮೊತ್ತ ಮೂರು ಲಕ್ಷದ ತೊಂಬತ್ತ ಏಳು ಸಾವಿರ ರೂಪಾಯಿಗಳು. ಸೊ ಅದನ್ನು ಹ್ಯಾಂಡ್ ಓವರ್ ಮಾಡ್ತೇವೆ. ಆ ಮಗು ತಾಯಿ ಹುಷಾರಾಗಿ ಬರಲಿ ಅಂತ ದೇವ್ರ ಜೊತೆ ಪ್ರಾರ್ಥನೆ. ಸೊ ನಿಮ್ಮ ಹಾರೈಕೆಯೂ ಇರಲಿ. Thank you. ಬಂಧುಗಳೇ, ಇವತ್ತು ಒಂದು ಲಕ್ಷದ ಎಪ್ಪತ್ತ ಎರಡು ಸಾವಿರ ರೂಪಾಯಿಗಳನ್ನು ನಮ್ಮ ದೇವರಾಜಣ್ಣನಿಗೆ ಕೊಡ್ತಾ ಇದ್ದೇನೆ. ಮಗು ಇವಾಗ ಹೇಗಿದೆ ಮತ್ತೆ ಅವರ ತಾಯಿ ಹೇಗಿದ್ದಾರೆ ಅಂತ ಹೇಳುವಂಥದ್ರ ಬಗ್ಗೆ ನಮಗೆಲ್ಲ ಇರುವಂಥ ಪ್ರಶ್ನೆಗಳು. ಸೊ ಇವಾಗ ಮಗು ಹೇಗಿದೆ ಅಂತ ದೇವರಾಜಣ್ಣನ ಹೇಳ್ತಾರೆ. ಈಗ ಅಲ್ಲಿ ಹೋಗಿ ಬಂದ್ರಲ್ಲ ದೇವರಾಜಣ್ಣ, ಸೊ ಹೇಗಿದ್ದಾರೆ ಮಗು?
ಹೌದು, ನಾನು ಈಗಾಗಲೇ ಮಗು ಈಗಾಗಲೇ ನಾನು ಹೋಗಿದ್ದೆ, ಪರವಾಗಿಲ್ಲ ಅಂತೂ. ಅಂದರೆ ಟೈಮ್ ಬೇಕು ಅಂತೇಳಿ ರಿಕವರಿ ಆಗಲಿಕ್ಕೆ ಟೈಮ್ ಬೇಕಾಗ್ತದೆ. ಬರೀ ಸ ನಾ ಐದೂವರೆ ತಿಂಗಳು ಮಗು, ಅದಕ್ಕೆ ಬೇಕಾಗಿ ಸ್ವಲ್ಪ ರಿಕವರಿ ಆಗಲಿಕ್ಕೆ ಬೇಕಾಗಿ ನಮ್ಮ ಡಾಕ್ಟ್ರುಗಳು, ಅದು ಮುಖ್ಯವಾಗಿ ಡಾಕ್ಟ್ರುಗಳು ತುಂಬ ತುಂಬ ಅಂದರೆ ಶ್ರಮ ವಹಿಸಿ ಒಳ್ಳೆಯ ಇದು ಮಾಡ್ತಾ ಇದ್ದಾರೆ.
ಓಕೆ
ಅದಕ್ಕೆ ಇದು ಮಗುವನ್ನು ಉಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಳ್ಳೆಯ ಟ್ರೀಟ್ಮೆಂಟು ಕೂಡ ಕೊಡ್ತಾ ಇದ್ದಾರೆ ಇಲ್ಲಿ.
ಓಕೆ
ಅತ್ಯುತ್ತಮ, ತುಂಬ ಖುಷಿ ಕೂಡ ಉಂಟು. ಮಗುವಿನ ಬದುಕಿಸ್ತಾರೆ ಅಂತೇಳುವಂಥ ಒಂದು ನಂಬಿಕೆ ನಮ್ಮಲ್ಲಿದೆ. ನಮ್ಮ ಪರವಾಗಿಲ್ಲ. ಒಂದು ಅಂದರೆ ಅವರಿಗೂ ಕೂಡ ಟೈಮ್ ಬೇಕಾಗ್ತದೆ, ಒಂದು ಎರಡು ಮೂರು ವಾರ ಎಲ್ಲ ಹೋಗಬೇಕು ಅಂತ ಹೇಳಿದ್ದಾರೆ.
ಓಕೆ
ಮಿಸ್ಸಸ್ಸಿನ ಪರವಾಗಿ ಇದು ಬಗ್ಗೆ ಪರವಾಗಿಲ್ಲ, ಹುಷಾರಿದ್ದಾರೆ.
ಹುಷಾರಿದ್ದಾರಲ್ವಾ?
ಈಗ ನಾಳೆ ನಾಡ್ದಲ್ಲಿ ಡಿಸ್ಚಾರ್ಜ್ ಮಾಡ್ತಾರೆ.
ಹಾಂ, ಓಕೆ. ಇವರನ್ನು ಡಿಸ್ಚಾರ್ಜ್ ಮಾಡ್ತಾರೆ?
ಆ ಡಿಸ್ಚಾರ್ಜ್ ಮಾಡ್ತಾರೆ. ಆದರೂ ಕೂಡ ನಮಗೆ ಮಗುವನ್ನು ಬಿಟ್ಟು ಹೋಗುವ ಹೊರಗೆ ಹೋಗುವ ಹಾಗಿಲ್ಲ.
ಇಲ್ಲ, ಅದೇ ಇರಬೇಕಾಗ್ತದೆ.
ನಾವು ಇಲ್ಲೇ ರೂಮ್ ಮಾಡಿ ಉಳ್ಕೊಳ್ಬೇಕಾಗ್ತದೆ.
ಅದೇ ಅದೇ
ಅಂದರೆ ಅವಳ ವ್ಯವಸ್ಥೆ ಕೂಡ, ಈ ರೂಮಿನ ವ್ಯವಸ್ಥೆ ಎಲ್ಲ ಆಗಬೇಕಷ್ಟೆ. ಮಗುವಿಗೆ ಮಾತ್ರ ಖರ್ಚು ತುಂಬ ಉಂಟು. ಇನ್ನು ಸ ಈಗಾಗಲೇ ಕಲೆಕ್ಷನ್ ಸ್ವಲ್ಪ ಮಟ್ಟಿಗೆ ಆಗಿದೆ, ಇನ್ನೂ ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಆಗಬೇಕಾಗ್ತದೆ.
ಅದೇ ಇವಾಗ ಎಲ್ರಿಗಿರುವುದು ಮಗು ಯಾವ ಮಗು ಅಂತ ಎಲ್ಲ ಕೇಳ್ತಿದ್ದಾರೆ.
ಈ
ಅಂದ್ರೆ ಅವ್ರಿಗೆ ಕೂಡ ಒಂದಷ್ಟು ಪ್ರೀತಿ ಇದೆ ಅಲ್ಲ, ಒಂದ್ ಒಂದಷ್ಟು ಅವ್ರು ಕಷ್ಟಪಟ್ಟಿರುವಂತಹ ಹಣವನ್ನೇ ಪ್ರತಿಯೊಬ್ಬರು ಕೂಡ ಹಾಕಿರೋದು. ಹಾಗಿದ್ರೆ ಯಾವ ಮಗು ಇವಾಗ ಇರೋದು ಅಂತ?
ಮಗು ಹೆಣ್ಣು ಮಗು, ತುಂಬ ಖುಷಿ ಇದೆ.
ಅಲ್ಲ, ಓಕೆ, ಹೆಣ್ಣು ಮಗು ಇರೋದಲ್ಲ, ಓಕೆ, ಖುಷಿ ಇದೆ.
ಹೆಣ್ಣು ಮಗು ತುಂಬ ಖುಷಿ ಇದೆ. ಹಾಗೆ
ಓಕೆ, ನಾವು ವಿಡಿಯೋ ಮಾಡಿದ ನಂತರ ನಮ್ಮ ಮೂಲಕವಾಗಿ ಮೂರು ಲಕ್ಷದ ತೊಂಬತ್ತೇಳು ಸಾವಿರ ರೂಪಾಯಿ ಬಂದಿದೆ. ಬೇರೆ ಯಾರಾದ್ರೂ ಇಲ್ಲಿಗೆ ಬಂದೆಲ್ಲ ನಿಮಗೆ ಹೆಲ್ಪ್ ಮಾಡಿದಾರಾ ಅಂತ?
ಕೆಲವು ನಮ್ಮ ಫ್ಯಾಮಿಲಿಯವರು ಯಾರು ಇದು ಮಾಡಿದ್ದಾರೆ, ಮತ್ತು ದೇವಸ್ಥಾನದ ಚೆನ್ನಕೇಶವ ದೇವಸ್ಥಾನ ಪಕ್ಕ ಅಕ್ಕಪಕ್ಕದವರು ಅಕ್ಕಪಕ್ಕ ಪಕ್ಕದವರು ಮಾಡಿದ್ದಾರೆ, ನನಗೆ ಹೆಲ್ಪ್ ಮಾಡಿದ್ದಾರೆ, ಮಾಡಿ ಸಹಾಯ ಮಾಡಿದ್ದಾರೆ.
ಹಾ, ಮಾಡಿದಾರಲ್ಲ, ಓಕೆ. ಅಂತೂ ಎಲ್ಲರೂ ಕೂಡ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ, ಇನ್ನು ಕೂಡ ಸಹಾಯ ಮಾಡಿ ಅಂತ ಕೇಳ್ತೇನೆ.
ಮಾಡುವಾಗ ಇನ್ನೂ ಹೆಚ್ಚಿನ
ಇವತ್ತಿನಿಂದ ಈ ವಿಡಿಯೋದಲ್ಲಿ ಇವರ ಸ್ಕ್ಯಾನರ್ ಅನ್ನು ನಾನು ಹಾಕ್ತೇನೆ. ಇವರ ಬ್ಯಾಂಕ್ ಅಕೌಂಟ್ ಓಪನ್ ಆಗಿದೆ, ಹಾಗೆ ಅವರ ಸ್ಕ್ಯಾನರ್ ಕೂಡ ಇದೆ, ಅವರ ಸ್ಕ್ಯಾನರ್ ಅನ್ನು ಹಾಕ್ತೇನೆ. ದಯವಿಟ್ಟು ಅವರಿಗೆ ಇನ್ನಷ್ಟು ಸಹಾಯವನ್ನ ಮಾಡಿ. ಆ ಮಗು ಹೆಣ್ಣು ಮಗು ಅಂತ ಹೇಳುವಾಗಲೇ ಅವರ ಮುಖದಲ್ಲಿ ಎಷ್ಟು ಖುಷಿ ಬಂತೋ, ನಮಗೆ ಬೇಕಾಗಿರುವಂಥ ಖುಷಿ ಅದುವೇ. ಹಾಗೇನೆ ಅವರೇ ಒಂದ್ಸಲ ಕೇಳ್ತಾರೆ, ಇನ್ನಷ್ಟು ಸಹಾಯ ಮಾಡಿ. ಹಾಗೇನೆ ಸಹಾಯ ಮಾಡಿದವರಿಗೆ ಒಂದು ಧನ್ಯವಾದ ಹೇಳಿಬಿಡಿ.
ಎಲ್ಲವರಿಗೂ ನಮ್ಮ ನಮ್ಮ ಕುಟುಂಬದವರಿಗೆ ಅಥವಾ ಊರಿನ ಪರ ಊರಿನ ಜಾತಿ ಭೇದ ಧರ್ಮ ಬಿಟ್ಟು ನನಗೆ ಹೆಲ್ಪ್ ಮಾಡಿದ್ದಾರೆ.
ಹೌದು,
ಯಾಕೆಂತೇಳಿದ್ರೆ ನನಗೆ ಇಷ್ಟು ಧೈರ್ಯ ಬರಬೇಕು ಅಂತೇಳಿ ಅದೊಂದೇ ನನಗೆ ಕಾರಣ. ಅದಲ್ಲದೆ ಮತ್ತು ಇಲ್ಲಿ ಡಾಕ್ಟ್ರುಗಳು ನನ್ನನ್ನು ಹುರಿದುಂಬಿಸಿದ್ದು, ನಾವು ಇದು ಮಾಡ್ತೇವೆ ಅಂತ ಹೇಳುವಂಥ ಧೈರ್ಯ ಕೊಟ್ಟಿದ್ದಾರೆ. ಅದರಿಂದಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಅದೇ ಅದೇ ಇನ್ನಷ್ಟು ಸಹಕಾರವನ್ನ ಕೊಡಿ ಅಂತ.
ಎಲ್ಲರೂ ಕೂಡ ಇನ್ನು ಇನ್ನು ಇನ್ನಷ್ಟು ಸಹಕಾರವನ್ನು ಕೊಡಬೇಕು ಅಂತೇಳಿ, ಯಾಕೆಂದರೆ ಸಾಕಾಗುವುದಿಲ್ಲ. ಈಗ ಸದ್ಯಕ್ಕೆ ಇದಾಗ್ತಾ ಉಂಟು ಅಷ್ಟೇ, ಇನ್ನು ಕೊನೆ ಹಂತದಲ್ಲಿ ಹೋದಾಗೆ ದುಡ್ಡು ಬೇಕಾಗ್ತದೆ.
ಹೌದು,
ಅದಕ್ಕೆ ಬೇಕಾಗಿ ಒಂದು ಸಲ ನಾವು ಇದು ಮಾಡಿದ ಮೇಲೆ ಮತ್ತೆ ವಾಪಸ್ ವಾಪಸ್ ಕೇಳುವಾಗೆ ಇದು ಆಗುವುದಿಲ್ಲ. ಅದು ಸ ಅದಕ್ಕೆ ಬೇಕಾಗಿ ಆದಷ್ಟು ಈಗಲೇ ಇದು ಸಹಕರಿಸಿ ಕೊಡ ಸಹಕಾರ ಕೊಡಬೇಕು ಅಂತೇಳಿ ಎಲ್ಲರ ಹತ್ರ ಕೇಳಿ ಕೇಳಿಕೊಳ್ತಾ ಇದ್ದೇನೆ.
ಅದೇ ಸಹಕಾರ ಕೊಡಿ ಅಂತ ಹೇಳ್ತೇವೆ ಅಲ್ವಾ? ಅದೇ ಹಾಗೆ ನಾನು ಅವರ ಸ್ಕ್ಯಾನರ್ನ ಹಾಕಿರ್ತೇನೆ. ದಯವಿಟ್ಟು ನೀವು ಆ ಮಗು ಅವರ ಕೈಗೆ ಬಂದು ಅವರು ಖುಷಿಯಿಂದ ಇರುವಾಗೆ ಎಲ್ಲರೂ ಕೂಡ ಜೊತೆಯಾಗಿ ಸೇರಿ ಮಾಡೋಣ ಅಂತ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಹಾಗೆಯೇ ಇವತ್ತು ನನ್ನ ಜೊತೆಗೆ ಇರುವಂತಹ ಮತ್ತೆ ನಾನು ಈ ಏನು ನಮ್ಮ ಅಕೌಂಟಿಗೆ ಬಂದಿದೆ ಅದೆಲ್ಲವನ್ನ ಕೂಡ ಅವರಿಗೆ ಕೊಡ್ತಾ ಇದ್ದೇನೆ. ಆಲ್ರೆಡಿ ನಾನು ಹೇಳಿರುವ ಹಾಗೆ ಇನ್ನೆಲ್ಲಾದರೂ ಈ ಹಳೆಯ ವಿಡಿಯೋಗಳನ್ನೆಲ್ಲ ನೋಡಿ ನನ್ನ ಅಕೌಂಟಿಗೆ ಬಂದರು, ಎಷ್ಟೇ ಬಂದರೂ ಕೂಡ, ಅಂದರೆ ಆ ಹೆಲ್ಪಿನ ಅಕೌಂಟಿಗೆ ಬಂದರೂ ಕೂಡ ಅದನ್ನು ಮತ್ತೆ ಅವರಿಗೆ ನಾನು ತಲುಪಿಸುವಂಥ ಕೆಲಸವನ್ನು ಮಾಡ್ತೇನೆ. ಇದರಲ್ಲಿ ಒಂದು ಲಕ್ಷದ ಎಪ್ಪತ್ತ ಎರಡು ಸಾವಿರ ರೂಪಾಯಿ ಇದೆ. ನೀವು ಪ್ರೀತಿಯಿಂದ ತಗೊಳ್ಳಿ, ಇನ್ನೂ ಹುಷಾರಾಗಲಿ ಅಷ್ಟೇ.
ಆಯಿತು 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 ಆಯಿತು.
ಎಲ್ರಿಗೂ ನನ್ನ ಪರವಾಗಿ ಕೂಡ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಆದಷ್ಟು ಬೇಗ ಮಗು ಗುಣಮುಖವಾಗಿ ಬರಲಿ ಅಂತ ವಿನಂತಿಯನ್ನು ಮಾಡಿಕೊಳ್ತೇನೆ. ಇವತ್ತಿನಿಂದ ಇವರ ಸ್ಕ್ಯಾನರ್ ಇರ್ತದೆ, ಅದಕ್ಕೆಲ್ಲರೂ ಒಂದು ಸಹಕಾರವನ್ನು ಕೊಡಿ ಅಂತ ಕೇಳ್ತಾ ಇದ್ದೇನೆ. ಓಕೆ ಅಲ್ಲ?
ಅದಲ್ಲದೆ ನಮ್ಮ ವಿಕ್ಕಿಯವರು ಇದಕ್ಕೆ ಬೇಕಾಗಿ ತುಂಬ ಶ್ರಮಗಳು ಪಟ್ಟಿದ್ದಾರೆ ಕಲೆಕ್ಷನ್ ಮಾಡಬೇಕು ಅಂತೇಳಿ.
ಇಲ್ಲ, ಅದು ನಮಗೆ ಅಂತ ಧನ್ಯವಾದ ಬೇಡ.
ಅಲ್ಲಲ್ಲ, ಅದು ಫಸ್ಟ್ ಮೈನ್ ಇರಬೇಕಾದ್ರೆ ನಿಮಗೆ ಬೇಕಾಗಿ ಅಂದರೆ ಕಲೆಕ್ಷನ್ ಮಾಡಬೇಕು, ಹಾಗೆ ಕಲೆಕ್ಷನ್ ಇದು ಆಗೋದಿಲ್ಲ. ನಾವು ಹೇಳಿದ ಕೂಡಲೇ ಇದು ಆಗುವಂಥದ್ದಲ್ಲ. ನಿಮ್ಮ ಪರಿಶ್ರಮ ಅದಕ್ಕೆ ಮುಖ್ಯವಾಗಿರುವಂಥದ್ದು.
ಓಕೆ, ನೀವು ಅವರು ನಮಗೆ ಧನ್ಯವಾದ ಬೇಡ, ನಾವು ಯಾವತ್ತೂ ಇಲ್ಲ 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 ಇಲ್ಲ, ನಾವು ಯಾವತ್ತೂ ನೋಡಿಕೊಂಡಿರುವವರು.
ನಿಮಗೂ ಕೂಡ ಧನ್ಯವಾದಗಳು. ಅಲ್ಲ, ಅದು ನಾನು ಹೇಳಬೇಕಾಗ್ತದೆ, ಇಲ್ಲದಿದ್ದರೆ ಅಲ್ಲ ಹೇಳಬೇಕಾಗ್ತದೆ ಅಲ್ಲ.
ನಿಮ್ಮ ಒಂದು ಕನಸು ಏನಿತ್ತು ದೇವರಾಜಣ್ಣ, ಒಂದು ಮಗು ನಿಮ್ಮ ಬೇಕು ಅಂತ, ಅದು ಅದು ಬಂದ್ರೆ ನನಗೆ ಆ ಮಗು ಆರೋಗ್ಯವಾಗಿ ಬರ್ತಾರೆ ಖಂಡಿತವಾಗ್ಲೂ.
ಹೌದು, ಒಂದು ಮಗು ಬೇಕು ಅಂತೇಳಿ. ಹೌದು, ಮುಂದಿನ ದಿನಗಳಲ್ಲಿ ಮಗು ಹುಷಾರಾಗಿ ಬಂದ ಮೇಲೆ ನಾವು ವಾಪಸ್ ಒಂದು ವಿಡಿಯೋ ಮಾಡ್ತೇವೆ.
ಖಂಡಿತ ಕ- ಖಂಡಿತ ಅದೇ ಅದೇ ಯಾಕಂದ್ರೆ ನೀವೆಲ್ಲ ಕೊಟ್ಟಿರೋ ಸಹಕಾರದಿಂದ ಆ ಮಗು ಹುಷಾರಾಗಿರೋದು.
ಹಾಗಿದ್ದರೆ ಮಗು ಹೇಗಿದೆ ಅಂತ ಹೇಳ್ತೀನಿ ನೆಕ್ಸ್ಟಿಗೆ. ಸ್ವಲ್ಪ ಟೈಮು ಸಾಕರದಿಂದ ಮಾಡುವುದು ಮಾಡಲೇಬೇಕು ಅದು ಅಂತ.
ಖಂಡಿತ ಮಾಡ್ತೇವೆ, ಖಂಡಿತ. ಹಾಗೇನೆ ಆ ತಾಯಿ, ಆ ಮಗು, ಇವರು ಎಲ್ಲ ಖುಷಿಯಾಗಿದ್ರೆ ಅದೇ ನನಗೆ ಕೊಡುವಂಥ ಧನ್ಯವಾದ ಅಂತ ನಾನು ತಿಳ್ಕೊಳ್ತೇನೆ.
ಹೌದು ಹೌದು
ಆ ದೇವರ ರೂಪದಲ್ಲಿ ನೀವೆಲ್ಲ ಕೂಡ ನಮಗೆ ಸಹಕಾರ ಕೊಟ್ಟಿದ್ದೀರಿ. ಒಳ್ಳೇದಾಗಲಿ. ಮೂರು ಲಕ್ಷ ತೊಂಬತ್ತೇಳು ಸಾವಿರ ನಮ್ಮ ಮೂಲಕ ಇನ್ನಷ್ಟು ಸಹಕಾರಗಳು ಇವರಿಗೆ ಸಿಗ್ತಾ ಇರಲಿ. Thank you ದೇವರಾಜಣ್ಣ, ಒಳ್ಳೇದಾಗಲಿ, ಗುಣಮುಖಾಗಿ ಬನ್ನಿ ಅಷ್ಟೇ, ಓಕೆನಾ?
ಹೌದು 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 ಆಯ್ತು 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 ಆಯ್ತು
ಒಳ್ಳೇದಾಗಲಿ, ನಿಮಗೂ ಧನ್ಯವಾದ. ಅಮ್ಮ ಬೇಗ ಹುಷಾರಾಗಿ ಬಂದಿರಿ. Okay, yes, thank you so much. ನಿಮ್ಮ ಮಗು ಆಯ್ತು, ಈಗ ಸ್ವಲ್ಪ ಚೇತರಿಕೆ ಉಂಟಲ್ಲ, ಅಂದರೆ ಒಂದು ಐದು ಐದೂವರೆ ತಿಂಗಳು ತಿಳೋಕೆ ಸ್ವಲ್ಪ ಟೈಮ್ ಬೇಕಾಗ್ತದೆ. ಅಷ್ಟರಲ್ಲಿ ಎಲ್ಲ ಹುಷಾರಾಗಿ ಎಲ್ಲ ಕ್ಲಿಯರ್ ಆಗಿ ಬರ್ತದೆ. ಎಂತಿದ್ರು ನಂಗೆ ಕಾಲ್ ಮಾಡಿ ಎನಿ ಮೂಮೆಂಟಿಗೆ, ಓಕೆನಾ?
ಆಯಿತು ಆಯ್ತು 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 ಆಯ್ತು.
ಎಸ್, thank you, ಒಳ್ಳೇದಾಗಲಿ. Thank you so much. ನಾನು ಒಂದು ವಿಡಿಯೋವನ್ನು ಮಾಡಿ ಹಾಕಿದಾಗ ಏನು ಎತ್ತ ಅಂತ ಕೇಳದೆ ಇಷ್ಟರವರೆಗೆ ಎಲ್ಲ ವಿ- ವಿಚಾರದಲ್ಲಿ ಸಹಕಾರ ಕೊಟ್ಟಿದ್ದೀರಿ. ಈ ಸಲವೂ ದೊಡ್ಡ ಮಟ್ಟದಲ್ಲಿ ಸಹಕಾರ ಕೊಟ್ಟಿದ್ದೀರಿ. ನಿಮಗೆಲ್ಲರಿಗೂ ನಾನು ನಂಬುವಂಥ ದೇವರ ಆಶೀರ್ವಾದ ನಿಮಗೆ, ನಿಮ್ಮ ಮನೆಯವರಿಗೆ, ಮಕ್ಕಳಿಗೆ ಇರಲಿ ಅಂತ ಕೇಳಿಕೊಳ್ತೇನೆ. ಇನ್ನಷ್ಟು ಸಹಕಾರ ಅವರಿಗೆ ಕೊಡಿ ಅಂತ ಕೇಳಿಕೊಳ್ತಾ ಧನ್ಯವಾದ. ಎಲ್ರಿಗೂ ಒಳ್ಳೆಯದಾಗಲಿ. Thank you.